ದೀಪಾವಳಿ ಹಬ್ಬದ ಸಮಯದಲ್ಲಿ ಎತ್ತುಗಳನ್ನು ಅಲಂಕರಿಸಿ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಅದನ್ನು ಒಂದು ಮೆರವಣಿಗೆ ಮಾಡೋ ಸಂಪ್ರದಾಯ ಮುಂಚೆಯಿಂದ ಇದೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಬಟ್ ಇದು ಮೆರವಣಿಗೆ ಮಾಡೋ ಕಾಲಕ್ಕೆ ಅವರು ಹೋರಿಯನ್ನು ಬೆದರಿಸಿದ್ರಿಂದ ಅಥವಾ ಹೋರಿ ಬೆದರಿ ಓಡಿದ್ರಿಂದ ನಾಲ್ಕು ಕಡೆ ನಮ್ಮಲ್ಲಿ ನಾಲ್ಕು ಜನ ಸತ್ತೋಗಿದ್ದಾರೆ. ಅದರಲ್ಲಿ ತಿಳುವಳಿ ಗ್ರಾಮ ಆಡೂರು ಪೊಲೀಸ್ ಸ್ಟೇಷನಲ್ಲಿ, ಮತ್ತು ಯಡವಟ್ಟಿ ಗ್ರಾಮ ಹಾನಗಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ, ದೇವಿ ಹೊಸೂರು ಗ್ರಾಮ ಹಾವೇರಿ ರೂರಲ್ಲು ಮತ್ತು ಹಾವೇರಿ ಟೌನಲ್ಲಿ ಒಬ್ಬ ವ್ಯಕ್ತಿ. ಇದರಲ್ಲಿ ಆಡೂರು ಲಿಮಿಟ್ಸ್ ತಿಳುವಳಿಯಲ್ಲಿ ಹುಡುಗ ಅಡ್ಡ ಹೋಗಿದ್ದಾನೆ, ಇದು ಹೋರಿ ಓಡಬೇಕಾದ್ರೆ ಅಡ್ಡ ಹೋಗಿದ್ದಾನೆ, ಗುದ್ಬಿಟ್ಟು ಅವನಿಗೆ ಎದೆಗೆ ಅಲ್ಲಿಂದ ಕೆಳಗೆ ಬಿದ್ದಾಗ ತಲೆಗೆ ಪೆಟ್ಟಾಗಿ ಸತ್ತಿದ್ದಾನೆ. ಇನ್ನು ಮೂರು ಪ್ರಕರಣಗಳಲ್ಲಿ ಹೋರಿ ತಪ್ಪಿಸ್ಕೊಂಡು ಓಣಿಯಲ್ಲಿ ಕೂತವರಿಗೆ ಮತ್ತು ದಾರಿಯಲ್ಲಿ ನಡ್ಕೊಂಡು ಹೋಗೋರಿಗೆ ಗುದ್ದಿಬಿಟ್ಟು ಮೂರು ಜನ ಸತ್ತಿದ್ದಾರೆ. ಅದರ ಪ್ರಕಾರ ಮುಂಚೆ ನಾವು ಈ ಹಾನಗಲ್ ಬಿಟ್ಟು ಇನ್ನು ಮುಂಚೆದು 3 UDR ಪ್ರಕರಣ ಮೊದಲು ದಾಖಲಾಗಿತ್ತು. ಈಗ ನಿನ್ನೆ ಅದನ್ನೆಲ್ಲ ಕನ್ವರ್ಟ್ ಮಾಡಿಕೊಂಡು ಹಾನಗಲ್ದು ಸೇರಿ 4 ಪ್ರಕರಣಗಳನ್ನು FIRನ್ನು ದಾಖಲು ಮಾಡಿದ್ದೀವಿ. ಇದರಲ್ಲಿ ಹಬ್ಬದ ಪ್ರಯುಕ್ತ ಆಗ್ತಾ ಇರೋದ್ರಿಂದ ಆರ್ಗನೈಸರ್ಸು ಅಧಿಕೃತವಾಗಿ ಈಗ ಕ್ರೀಡೆ ಅಂತ ಏನು ಮಾಡ್ತಾರೆ, ಸ್ಪರ್ಧೆ ಅಂತ ಏನು ಮಾಡ್ತಾರೆ, ಆ ಥರ ಇದು ಅಲ್ಲ, ಹಬ್ಬದ ಸಲುವಾಗಿ ಮಾಡಿದ್ದು ಅಂತ ಈಗ ಸದ್ಯಕ್ಕೆ ಪ್ರಾಥಮಿಕ ಇದರಿಂದ ಗೊತ್ತಾಗಿದೆ. ಆದರೂ ಕೂಡ ಆ ಊರಲ್ಲಿ ಯಾರು ಹಿರಿಯರು ಯಾರು ಅದನ್ನು ಆರ್ಗನೈಸ್ ಮಾಡಿರ್ತಾರೆ, ಕೆಲವೊಂದು ಕಡೆ ಅವ್ರದ್ದು ಹೆಸರು ಸೇರಿಸ್ಕೊಂಡು ಮತ್ತು ಹೋರಿ ಓನರ್, ಯಾವ ಹೋರಿ ಗುದ್ದಿ ಅವರು ಸತ್ತೋಗಿದ್ದಾರೆ ಆ ಹೋರಿ ಓನರ್ ಅವ್ರನ್ನೂ ಸೇರಿಸಿ ನಾವು ಪ್ರಕರಣವನ್ನು ದಾಖಲು ಮಾಡಿದ್ದೀವಿ.
ಈ ಮುಂದೆ ಇದೇ ರೀತಿ ಸ್ಪರ್ಧೆಯನ್ನು ಇಡ್ತಾರೆ ಮೇಡಮ್, ಇನ್ಮೇಲೆ ಅವಕ್ಕೆ ಯಾವ ರೀತಿ ಕಡಿವಾಣ ಹಾಕಕ್ಕೆ ಸಿದ್ಧತೆ ಮಾಡ್ಕೊಂಡ್ರೆ ಏನು ಮಾಡ್ತಾರೆ?
ಈ ಸ್ಪರ್ಧೆಗಳನ್ನು ಏನು ಆಯೋಜನೆ ಮಾಡ್ತಾರೆ ಅವರಿಗೆ ಈಗ ಮೊನ್ನೆ ಸರ್ಕಾರದ ಒಂದು ಆದೇಶ ಬಂದಿದೆ, ಯಾವುದೇ ಖಾಸಗಿ ವ್ಯಕ್ತಿಗಳು ಅಥವಾ ಖಾಸಗಿ ಆರ್ಗನೈಸೇಷನ್ ಅವರು ಸಾರ್ವಜನಿಕ ಸ್ಥಳಗಳಲ್ಲಿ ಏನಾದ್ರು ಮೆರವಣಿಗೆ ಅಥವಾ ಫಂಕ್ಷನ್ ಮಾಡಬೇಕಾದ್ರೆ ಸಕ್ಷಮ ಪ್ರಾಧಿಕಾರದಿಂದ ಕಡ್ಡಾಯವಾಗಿ ಅನುಮತಿ ತಗೋಬೇಕು ಅಂತ ರೀಸೆಂಟಾಗಿ ಒಂದು ಗೌರ್ಮೆಂಟಿಂದ ಅಧಿಸೂಚನೆ ಬಂದಿದೆ. ಅದರ ಪ್ರಕಾರ ಮತ್ತು 22ರಲ್ಲೇ ಒಂದು ಈ ಹೋರಿ ಬೆದರಿಸುವ ಸ್ಪರ್ಧೆ, ಕ್ರೀಡೆಗೋಸ್ಕರ ಹೋರಿ ಬೆದರಿಸುವ ಸ್ಪರ್ಧೆ ಅಥವಾ ಕೊಬ್ಬರಿ ಹಬ್ಬ ಅಥವಾ ಏನು ಹೇಳ್ತಾರೆ ಮೆರವಣಿಗೆ ಅಂತ ಏನು ಹೇಳ್ತಾರೆ, ಹೋರಿ ಹಬ್ಬ ಅಂತ, ಅದಕ್ಕೋಸ್ಕರ 22ರಲ್ಲಿ ಒಂದು SOP ಇದೆ, ಜಲ್ಲಿಕಟ್ಟು ಅದೆಲ್ಲಕ್ಕೂ ಸೇರಿನೇ. ಆ SOP ಪ್ರಕಾರ ಯಾರು ಆಯೋಜನೆ ಮಾಡ್ತಾರೆ, ಆಯೋಜಕರು ಇರ್ತಾರೆ. ಈಗ ನಿನ್ನೆ ಆಗಿದ್ದು ಹಬ್ಬದ ಪ್ರಯುಕ್ತ ಅಂತ ಹೇಳ್ತಾ ಇದ್ದಾರೆ, ಇನ್ವೆಸ್ಟಿಗೇಷನಲ್ಲಿ ಏನು ಅಂತ ಗೊತ್ತಾಗ್ತದೆ. ಬಟ್ ಮುಂದೆ ಆಮೇಲೆ ಏನು ಕ್ರೀಡೆಗೋಸ್ಕರ ಅಥವಾ ಏನು ಆರ್ಗನೈಸ್ ಮಾಡಿ ನಡೆಸ್ತಾರೆ ಅವರಿಗೆ ಈಗಾಗಲೇ ನಾವು ಅವ್ರನ್ನ ಲಿಸ್ಟ್ ಮಾಡ್ತಾ ಇದ್ದೀವಿ. ಅವರಿಗೆ ನಾವು SOP ಪ್ರಕಾರನೇ ಪರ್ಮಿಷನ್ ತೊಗೊಂಡೆ ಸಕ್ಷಮ ಪ್ರಾಧಿಕಾರ ಈ ರೀಸೆಂಟಾಗಿ ಬಂದಿರತಕ್ಕಂಥ ಲಾಸ್ಟ್ ವೀಕ್ ಬಂದಿರತಕ್ಕಂಥ ಅಧಿಸೂಚನೆ ಪ್ರಕಾರ DCನೇ ಇದಕ್ಕೆ Authority permission ಕೊಡಲಿಕ್ಕೆ. 22ರ ಆದೇಶದಲ್ಲೂ ಅದೇ ಇದೆ, ಈಗೂ ಅದೇ ಇದೆ. ಸೊ ಹಂಗಾಗಿ ಅದ್ರ ಪ್ರಕಾರ ಅವರು ಪರ್ಮಿಷನ್ ತೊಗೊಂಡು ಆ ಕಂಡೀಷನಿಗೆ ಬದ್ಧವಾಗಿದ್ದೀವಿ ಅಂತ ಬರೆದು ಕೊಟ್ಟರೆ ಮಾತ್ರ ಅದಕ್ಕೆ ಕ್ಲೋಸ್ಡ್ ಇದರಲ್ಲಿ ನಡೆಸಬೇಕು, ರೋಡಲ್ಲಿ ಯಾವುದೂ ನಡೆಸಬಾರ್ದು.
ಆ ಪರ್ಮಿಷನ್
ಆ ಥರ ಕಂಡೀಷನ್ಸ್ ಇದೆ. ಆ ಕಂಡೀಷನ್ ಬದ್ಧವಾಗಿಯೇ ಅವ್ರು ಮಾಡಬೇಕು.
ಮೇಡಮ್, ಈ ಹೋರಿ ಹಬ್ಬ ಪ್ರೈಸ್ ಅಂತ ಬಂದರೆ ಗ್ರಾಮೀಣ ಪ್ರದೇಶದಿಂದ ಅಂದರೆ ಆಚೆ ಜನ ಇಲ್ದಿರೋ ಹೊಲ ಗದ್ದೆಗಳನ್ನ ನೋಡ್ಕೊಂಡೆ ಅಖಾಡ ಮಾಡ್ತಾರೆ. ನೀವು ಹೇಳಿದ್ರೆ ಸಾರ್ವಜನಿಕ ಸ್ಥಳ ಅಂದರೆ ಈ ಸಿಟಿಯಲ್ಲಿ ಮಾಡೋದು ಈ ಹೋರಿ ಹಬ್ಬ ಅಷ್ಟೇ, ಖುಷಿ ಹಬ್ಬ ಅಂತೀವಿ ನಾವು ಇದಕ್ಕೆ ಕಾಮನ್ನಾಗಿ. ಇನ್ನು ಪ್ರೈಸ್ ಅಂತಂದು ಬಂದ್ಬಿಟ್ರೆ ಸಿಟಿಯಿಂದ ಆಚೆ ಮಾಡ್ತಾರೆ.
ಖಾಸಗಿ ಜಾಗದಲ್ಲಿ ಮಾಡಿದ್ರು ಕೂಡ ಈಗಿನ ಇದು ಸಾರ್ವಜನಿಕ ಸ್ಥಳಗಳಲ್ಲಿ ಮಾಡಬೇಕಾದ್ರೆ ಅಪ್ಲೈ ಆಗ್ತದೆ. ಹಿಂದಿನ ಏನು SOP ಇದೆ ಗೌರ್ಮೆಂಟಿಂದ ಬಂದದ್ದು, ಅದು ಎಲ್ಲೇ ಮಾಡಿದ್ರು ಕ್ರೀಡೆ ಅಂತೇಳಿ ಹೋರಿ ಹಬ್ಬ ಏನು ಮಾಡ್ತಾರೆ, ಜಲ್ಲಿಕಟ್ಟು ಅಂತ ಏನು ಮಾಡ್ತಾರೆ, ಅದಕ್ಕೂ ಕಂಡೀಷನ್ಸ್ ಇದೆ. ಆ ಕಂಡೀಷನ್ಸ್ ಫುಲ್ಫಿಲ್ ಆಗಿಯೇ ಮಾಡಬೇಕು.
ಮೇಡಮ್, ಒಟ್ಟು ಎಷ್ಟು ಜನರನ್ನ ಈಗ ಅರೆಸ್ಟ್ ಮಾಡಿದಿರಿ
ಅವಾಗ ಏನಾದರೂ ಸಾವು ನೋವು ಆದರೆ ಪರ್ಮಿಷನ್ ತಗೊಂಡು ಸಾವು ನೋವು
ಅವ್ರ ಮೇಲೆ ಕೇಸ್ ಆಗುತ್ತೆ ಅವಾಗ.
ಮೇಡಮ್?
ಆರ್ಗನೈಸರ್ಸ್ ಮೇಲೆ ಪ್ರಕರಣ ದಾಖಲಾಗುತ್ತೆ.
ಒಟ್ಟು 4 ಕೇಸುಗಳಲ್ಲಿ
ಆರ್ಗನೈಸರ್ಸು ಅದಕ್ಕೆ ನೇರವಾಗಿ ಜವಾಬ್ದಾರಿ ಇರ್ತಾರೆ. ಅವ್ರ ಕಡೆಯಿಂದನೇ ಅಫಿಡವಿಟ್ ತೊಗೊಂಡೇ ನಾವು ಪರ್ಮಿಷನ್ಗೆ ಅದು ರೂಲ್ಸ್ ಪ್ರಕಾರನೇ ನಾವು ಮಾಡ್ತೀವಿ. ಕಂಡೀಷನ್ಸು ತುಂಬಾ ಕಂಡೀಷನ್ಸ್ ಇದೆ ಅದರಲ್ಲಿ, ಅದರ ಪ್ರಕಾರ ಅವರು ಕಂಡೀಷನ್ ಇಟ್ಕೊಂಡು ಮಾಡಬೇಕಾಗತ್ತೆ. ಆಮೇಲೆ ಇನ್ನೊಂದು ತಪ್ಪು ಕಲ್ಪನೆ, ನಾವೆಲ್ಲ ಬಂದ್ ಮಾಡ್ತಾ ಇದ್ದೀವಿ ಅಂತ ತಪ್ಪು ಕಲ್ಪನೆ ಇಲ್ಲ. ಮಾಧ್ಯಮ ಮೂಲಕ ನಾನು ಇನ್ನೊಂದು ಸಲ ಹೇಳ್ತೀನಿ, ಹಬ್ಬದಲ್ಲಿ ಮೆರವಣಿಗೆ ಮಾಡೋಕ್ಕೆ ನಾವು ಯಾವುದು ಅದೇ ಏನು ಹೋರಿನ ಅವರು ಡೆಕೋರೇಷನ್ ಮಾಡಿ ಎಲ್ಲ ಟೆಂಪಲಿಗೆ ಹೋಗಿ ಟೆಂಪಲ್ದೆಲ್ಲ ಮುಗಿಸ್ಕೊಂಡು ಬಂದು ಕೊನೆಗೆ ಹಿಡ್ಕೊಂಡು ಹೋಗ್ತಾರೆ. ಕೈಲಿ ಹಗ್ಗ ಇಟ್ಕೊಂಡು ಓಡಿಸದೇನೆ ಹೋರಿನ ಕೈಲಿ ಹಗ್ಗ ಇಟ್ಕೊಂಡು ಮೆರವಣಿಗೆ ಇನ್ the sense ಗುಡಿಗೆಲ್ಲ ಹೋಗ್ಬಿಟ್ಟು ಆಮೇಲೆ ಅದನ್ನು ಕರ್ಕೊಂಡು ಹೋಗ್ರಿ ಅಂತ ಹೇಳಿದ್ದೀವಿ. ಇದಕ್ಕೆ ನಿಮ್ಮ ಹೋರಿ ಹೊರಗೆ ಬಿಡಬೇಡ್ರಿ, ನಿಮ್ಮ ಹೋರಿಗೆ ಡೆಕೋರೇಷನ್ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ಮಾಧ್ಯಮದ ಮೂಲಕ ನಾನು ಇನ್ನೊಂದ್ಸಲ ಜಿಲ್ಲೆ ಜನತೆಗೆ ಮತ್ತೆ ಮತ್ತೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಈಗಾಗಲೇ 4 ಸಾವಾಗಿದೆ, ಫರ್ದರ್ ಈ ಥರದ್ದು ಯಾವುದು ಮುಂದುವರಿಬಾರ್ದು. ಹಾಗಾಗಿ ಬೆದರಿಸುವುದು ಏನಿದೆ ಅದನ್ನು ಬಿಟ್ಬಿಟ್ಟು ನಿಮಗೆ ಹೋರಿಗಳನ್ನು ಏನಿದೆ ಅದನ್ನು ತಗೊಂಡು ಟೆಂಪಲ್ಗೆ ಏನು ಹೋಗ್ತೀರಿ, ಏನು ಸಂಪ್ರದಾಯ ಇದೆ ನಿಮ್ಮದು, ಆ ಥರ ಮಾಡಿಕೊಂಡು ಮನೆಗೆ ಸೇಫಾಗಿ ತೊಗೊಂಡೋದ್ರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ.
ಈ ಅಮಾವಾಸ್ಯೆ ನಂತರ ಮಾಡ್ತಾರಲ್ಲ ಮೇಡಮ್, ಅದು ಮೆರವಣಿಗೆ.
ಮೇಡಮ್, 4 ಕೇಸುಗಳಲ್ಲಿ.
ಇನ್ಮೇಲೆ ಮಾಡೋವೆಲ್ಲ ಸ್ಪರ್ಧೆನೇ. ಅದಕ್ಕೆ ಕೆಲವೊಂದಿಷ್ಟು ಜನ ಬೇಡ, ಪ್ರಾಣಿ ಹಿಂಸೆ ಆಗುತ್ತೆ, ಜೊತೆಗೆ ಸಾವು ನೋವು ಆಗ್ತಾವೆ, ಬೇಡ ಅನ್ನುವಂಥವ್ರು ಭಾಳ ಜನ ಇದ್ದಾರೆ ಮೇಡಮ್. ಕೆಲವೊಂದಿಷ್ಟು ಜನ ಬೇಕು ಅನ್ನುವಂಥವ್ರು ಅದಾರೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಮೇಡಮ್?
ಇಲ್ಲ, ಬೇಕು ಬೇಡ ಪರ ವಿರೋಧ ಇದ್ದೇ ಇರುತ್ತೆ ಯಾವುದಕ್ಕೂ. ಈಗ ಹಿಂದೆ ನಮ್ಮಲ್ಲಿ DJ ban ಆದಾಗೂ ಇದೇ ಥರ ಆಗಿತ್ತು. ಬಟ್ ಇದು ಸಾವು ನೋವು ಆಗೋದ್ರಿಂದ ಇದಕ್ಕೆ ಆ್ಯಕ್ಚುಲಿ ಕಾನೂನು ಬಾಹಿರ ಇರೋದ್ರಿಂದ ಅವಕಾಶನೇ ಇಲ್ಲ. ಇನ್ ಕೇಸ್ ನಡೆಸಬೇಕಾದ್ರೂ ಏನು ಗೌರ್ಮೆಂಟಿಂದ ಒಂದು ಏನು ಇದು ಬಂದಿದೆ, SOP ಬಂದಿದೆ, ಅದು ನಡೆಸಬೇಕಾದ್ರೆ ಏನು ಮಾಡಬೇಕು ಅಂತ SOP ಇದೆ. ಅದನ್ನು ಸಾಂಪ್ರದಾಯಿಕ ಕ್ರೀಡೆ ಸ್ಪರ್ಧೆ ಅಂತಲೇ ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದರ ಪ್ರಕಾರ ಅವರು ಮಾಡಬೇಕಾಗುತ್ತೆ ಕ್ಲೋಸ್ ಏರಿಯಾದಲ್ಲಿ. ಅವೆಲ್ಲ ಕಂಡೀಷನ್ ಫುಲ್ಫಿಲ್ ಆಗಿಲ್ಲ ಅಂದರೆ ಪರ್ಮಿಷನ್ ಸಿಗಲ್ಲ ಅವ್ರಿಗೆ. ಆಮೇಲೆ DC ಅವ್ರ ಕಡೆಯಿಂದನೇ ಪರ್ಮಿಷನ್ ತೊಗೋಬೇಕು. ಆ ಕಂಡೀಷನಿಗೆ ಫುಲ್ಫಿಲ್ ಆಗಲಿಕ್ಕೆ ಅಫಿಡವಿಟ್ ಕೊಟ್ಟಾಗ ಮಾತ್ರ ಅದಾಗುತ್ತೆ.
ಮೇಡಮ್, ಇಲ್ಲಿ ಕೊಬ್ಬರಿ ಬಿಡೋರು, ಹೋರಿ ಬಿಡೋರ್ಕಿಂತನೂ ಕೊಬ್ಬರಿ ಹರಿಯೋರು ಭಾಳಷ್ಟು ಈ ಇದ್ರೊಳಗಡೆ ಸಾವು ನೋವುಗಳನ್ನು ಅನುಭವಿಸ್ತಾರೆ. ಸೊ ಅಂಥವ್ರಿಗೆ ಏನು ಹೇಳ್ತೀರಿ ಮೇಡಮ್ ಅವರು?
ಮೀನು ತುಂಬ ಪ್ರೇಕ್ಷಕರು ಕೂಡ.
ನೋಡಿ, ಯಾವುದೂ ನಾವು ಎಂಟರ್ಟೈನ್ಮೆಂಟಿಗೆ ಅಥವಾ ಆಚರಣೆ ಅಂತ ಮಾಡಬೇಕಾದ್ರೆ ಅದು ನಮ್ಮ ಸಾವಿಗೆ ಅದು ಕಾರಣ ಆಗುತ್ತೆ ಅಥವಾ ನಮ್ಮ ಇದಕ್ಕೆ ಕಾರಣ ಆಗುತ್ತೆ, ನೆಗೆಟಿವ್ಗೆ ಕಾರಣ ಆಗುತ್ತೆ ಅನ್ನೋದು ಅಂಥದ್ದಕ್ಕೆ ಅಡ್ಡ ಹೋಗಬಾರ್ದು. ಯುವಕರಲ್ಲಿ ಮತ್ತೊಂದು ಸಲ ನಾನು ಮನವಿ ಮಾಡ್ತೀನಿ, ಇದರಲ್ಲಿ ಪ್ರತಿಷ್ಠೆನೂ ಬೇಡ. ಆಮೇಲೆ ಇನ್ನೊಂದು ನಾನು ನೋಡಿದ್ದೇನೆಂದರೆ, ಆ ಹೋರಿ 100 ಮೀಟರ್ ಸ್ಪೀಡಲ್ಲಿ ಓಡಿ ಬರ್ತಾ ಇದೆ, ಭಾಳ ಫಾಸ್ಟ್ ಇರುತ್ತೆ. ಇವರು ಯಾವ ಧೈರ್ಯದ ಮೇಲೆ ಅದಕ್ಕೆ ಅಡ್ಡ ಹೋಗ್ತಾರೆ ಅಂತ, ಆ ಸ್ಪೀಡಿಗೆ ಗುದ್ಕೊಂಡು ಹೋಗ್ಬಿಡುತ್ತೆ ಅದು. ಸೊ ಆ ಥರ ಅಡ್ಡ ಹೋಗಿ ಹುಚ್ಚುತನ ಮಾಡಿಕೊಂಡು ಜೀವ ಕಳ್ಕೊಳ್ಳೋದು ಬೇಡ, ಆ ಥರ ಆಗಬಾರ್ದು ಅಂತ ನಾವು ಹೇಳ್ತೀವಿ.
ಇನ್ನೊಂದು ಏನಾಗ್ತಾಯಿದೆ ಮೇಡಮ್, ಹೋರಿ ಇದರಲ್ಲಿ ಈ ನಶೆ ಬರೋ ವಸ್ತುಗಳನ್ನು ಹೋರಿಗಳಿಗೆ ಕುಡಿಸಿ ಅಥವಾ ಇನ್ನೇನೋ ಆ ಹೋರಿಗೆ ಚಿತ್ರವಾಗಿ ಅದು ಮಾಡುವಂಥ, ಆಮೇಲೆ ಹುಡುಗರು ಸಹಿತ ಈ ಯುವಕರು ಹೆಚ್ಚು ನಶೆ ಒಳಗಡೆ ಆ ಕ್ರೀಡೆಯನ್ನು ಇದನ್ನು ಆಗಿರ್ತಾರೆ.
ಈಗ ಕ್ರೀಡೆಗಂತೆ ಕ್ರೀಡೆ ಕರೆಕ್ಟ್, ಅದನ್ನು ಒಂದು ನಾವು ಪಾಯಿಂಟ್ ತೊಗೊಂಡಿದ್ದೀವಿ. ಕ್ರೀಡೆಗಂತೇನು ಹೇಳ್ತಾ ಇದ್ರಲ್ಲ, ಸ್ಪರ್ಧೆ ನಡೀತವೆ ಇನ್ನು ಮುಂದೆ ಅಂತ. ಸೊ ನಾವು ಇವರು ಪಶು ವೈದ್ಯಾಧಿಕಾರಿಗಳನ್ನು ಇದರಲ್ಲಿ ಇನ್ವಾಲ್ವ್ ಮಾಡ್ಕೊತಾ ಇದ್ದೀವಿ. ಹೋರಿಗಳಿಗೆ ಆ ಥರ ಏನಾದ್ರು ಮಾಹಿತಿ ಬಂದರೆ, ಹೋರಿಗಳಿಗೆ ಏನಾದ್ರು ಟಾರ್ಚರ್ ಆಗಿದೆ ಅನ್ನೋದಾಗಲಿ ಅಥವಾ ಏನಾದ್ರು ತಿನ್ನಿಸೋದಾಗಿದೆ ಆಗಲಿ, ಅದ್ರ ಬಗ್ಗೆ ಅವ್ರಿಗೂ ಟೆಸ್ಟ್ ಮಾಡಲಿಕ್ಕೆ ನಾವು ರೈಟಿಂಗಲ್ಲೇ ರಿಕ್ವೆಸ್ಟ್ ಮಾಡ್ತೀವಿ. ಅದೂ ಆಗುತ್ತೆ. Not only ಮನುಷ್ಯರು, ಹೋರಿಗೂ ಏನಾದ್ರು ಟಾರ್ಚರ್ ಏನಾದ್ರು ಆಗಿದೆ ಅನ್ನೋದ್ರ ಬಗ್ಗೆ, ಆ ಥರ ಏನಾದ್ರು ಆಗಿದ್ರು ಅದು ಟಾರ್ಚರ್ ಆಫ್ ಎನಿಮಲ್ಸ್ ಆ್ಯಕ್ಟಲ್ಲಿ ನಾವು ಅದನ್ನು ಸೇರಿಸ್ತೀವಿ.
ಎಷ್ಟು ಜನ ಅರೆಸ್ಟ್ ಮಾಡಿದ್ರು ಮೇಡಮ್?
ಅರೆಸ್ಟ್ ಇಲ್ಲ, ಇವೆಲ್ಲ ಮೆಡಿಕಲ್ ಸೆಕ್ಷನ್ಸ್ ಇದೆ, ನಿನ್ನೆ ಕೇಸ್ ಆಗಿದೆ, ಅದು ಪ್ರೊಸೀಜರ್ ಮಾಡ್ತಾರೆ.
ಯಾರನ್ನ?